ಇರಬಾರ್ದು ಅಂತ.
ಓದುವುದು ಎಷ್ಟು ಮುಖ್ಯ?
ರೈಟ್. <clears throat> ಹ್ಮ್.
Content ಕ್ರಿಯೇಟರ್ಗೆ ಓದುವುದು, ಬೇರೆ ಬೇರೆ ಕಡೆಯಿಂದ ತಿಳ್ಕೊಳ್ಳೋದು ಎಷ್ಟು ಮುಖ್ಯ?
ಐಡಿಯಾಸ್ ಅಲ್ಲಿಂದನೇ ಬರೋದು.
ಹ್ಮ್.
ನಾನು ಇವಾಗ ತರಾಸು ಅವ್ರದ್ದು ಮೊನ್ನೆ ಮಾತಾಡ್ತಿರ್ಬೇಕಾದ್ರೆ ಓದಿದ ತಕ್ಷಣ ಅಲ್ಲಿಂದ ಕಾಂಟೆಂಟ್, ನಾನ್ ಶೂಟ್ ಮಾಡೋ ಥರ ಕಾಂಟೆಂಟ್ ಏನು ಸಿಗಲ್ಲ. ಬಟ್ ಒಂದು ವಿಚಾರದ ಬಗ್ಗೆ ಅವ್ರು ಹೇಗ್ ಬರ್ದಿದ್ದಾರೆ ಅನ್ನೋದನ್ನ ನಾನ್ ನನ್ನ ಕಾಂಟೆಂಟ್ ಅಲ್ಲಿ ಫಸ್ಟು ಕಂಬನಿಯ ಕೊಯ್ಲು ಸ್ಟಾರ್ಟ್ ಮಾಡಿದೆ, ನೆಕ್ಸ್ಟು ರಕ್ತರಾತ್ರಿ, ಅದಾದ್ಮೇಲೆ ಮೊನ್ನೆ ತಿರುಗ ತಿರುಗುಬಾಣ ಓದಿ ಮುಗಿಸ್ದೆ.
ಯಾವ ಕಾದಂಬರಿ ತರಾಸು ಅವರದ್ದು?
ಹ್ಮ್.
ಸೊ ಅದರಿಂದ ನನಗೆ ಹೇಗೆ ಅನ್ಸ್ತಾ ಅನ್ಸ್ತು ಅಂತ ಅಂದ್ರೆ, ನಾನು ಹಿಸ್ಟಾರಿಕ್ ಏನ್ ಮಾಡ್ಬೋದು ಅನ್ಸ್ತಿತ್ತು ಅಂದ್ರೆ, ಪ್ಯೂರ್ ಹಿಸ್ಟ್ರಿ, ರಾಜ್ಯ, ರಾಜ್ಯಭಾರ, ರಾಜ್ಯದ್ರೋಹ, ಆಮೇಲೆ ಗೇಮ್ ಆಫ್ ಥ್ರೋನ್ಸ್ ಇರ್ತಿತ್ತು.
ಹ್ಮ್. ಹ್ಮ್.
ಇದನ್ನ ನೀವು ಕಾರ್ಪೊರೇಟ್ಗೆ ಅಳವಡಿಸ್ಕೊಂಡ್ರೆ ಅಲ್ಲೇ ಒಂದು ವೆಬ್ ಸೀರೀಸ್ ಆಯ್ತು.
ಹ್ಮ್.
ಹ್ಮ್.
ನೀವು ಅಲ್ಲೇ ಎಲ್ಲದನ್ನೂ ಇದನ್ ಮಾಡ್ಲೇಬೇಕು ಅಂತಲ್ಲ, ನಿಮ್ಗೆ ಬಂದಿದ್ ಒಂದು ಐಡಿಯಾ ಇಂದ.
ಹೌದು, ಅಲ್ಲಿಂದನೇ ಬರ್ಬೇಕಂತಿಲ್ಲ. ಹ್ಮ್. ಹ್ಮ್.
ಒಂದು ಫ್ಯಾಮಿಲಿ ಇದೆ, ಒಂದು ಸಿಇಒ ಪೋಸ್ಟ್ ಇದೆ, ನಿಮ್ಮ ಅಣ್ಣ ತಮ್ಮದಿರ್ ಮಕ್ಳಿದಾರೆ, ಒಂದು ಸಿಇಒ ಪೋಸ್ಟ್ಗೆ ಎಲ್ಲಾರು ಯಾವ್ದ್ರ ತನಕ ಯಾವ ಒಂದು ಮಟ್ಟಕ್ಕೆ ಹೋಗ್ಬೋದು ಅನ್ನೋದು ಆ, ಒಂದು ಐಡಿಯಾ ಸಿಗುತ್ತೆ.
ಹ್ಮ್.
ಸೊ books ಅಥವಾ ಒಂದು ಇನ್ಫಾರ್ಮೇಟಿವ್ ವಿಡಿಯೋಸ್ ಅಲ್ಲೆಲ್ಲ ನಿಮ್ಗೆ ರೆಡಿಮೇಡ್ ಕಾಂಟೆಂಟ್ ಸಿಗಲ್ಲ, ಬಟ್ ಐಡಿಯಾ ಸಿಗುತ್ತೆ. ಆ ಐಡಿಯಾಸ್ ಇಂದ ಎಂಡ್ಲೆಸ್ ಕಾಂಟೆಂಟ್ ನೀವು ಕ್ರಿಯೇಟ್ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಸೊ ನಂದು ಸ್ಟಾರ್ಟಿಂಗ್ ತುಂಬಾನೇ books ಓದಿದ್ದೀನಿ.
ಹ್ಮ್, ಹ್ಮ್. ಓ, ನೀವು ಎಷ್ಟು ಯಾವ ಥರದ ಪುಸ್ತಕ ಓದ್ತೀರಾ ನಾವು ಕೇಳ್ಬೇಕು ಅನ್ಕೊಂಡೆ ನಾನು. ಹ್ಮ್.
ಮೋಸ್ಟ್ಲಿ ಎಲ್ಲ ನಾನ್ ಫಿಕ್ಷನ್.
ಓಕೆ.
ಯಾವ್ದು ಯೂಸ್ ಆಗುತ್ತೆ, ಲೈಕ್ ಅಲ್ಲಿಂದ ಯಾವ್ದೋ ಒಂದು ಇನ್ಫಾರ್ಮೇಶನ್ ಸಿಗುತ್ತೆ, ಆ ಇನ್ಫಾರ್ಮೇಶನ್ ನಾನು ಹೆಂಗೆ ಯೂಸ್ ಮಾಡ್ಕೋಬಹುದು ಅದ್ರ ಬಗ್ಗೆ ಜಾಸ್ತಿ.
ಹ್ಮ್. ತಗೋಬೋದಿಲ್ಲ ಅಂತ. ಓಕೆ.
Initially I started with fiction.
Hmm.
Again ನಾನು ಹ್ಯಾರಿ ಪಾಟರ್ ಅಂತೆ, ಏನೋ ಚೇತನ್ ಭಗತ್ ಅವ್ರದ್ದು ಒಂದಿತ್ತಲ್ಲ two
ಹ್ಮ್.
hmm
states,
hmm.
Five point seven
five point some one, ಎಲ್ಲ ಡಿಕ್ಷನರಿ ತೆಗೆಯೋ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಸೊ ಅದಕ್ಕೆ ನಾವು ಆ books ಎಲ್ಲ ಓದ್ತಾ ಇದ್ವಿ.
ಹ್ಮ್. ಹ್ಮ್.
ಹ್ಮ್, ಆಮೇಲೆ ಇವೆಂಚುಲಿ I shifted to ಏನೋ ಮೋಟಿವೇಶನಲ್ books ಎಲ್ಲ ಓದ್ತಾ ಇದ್ವಿ.
Self help.
ಎಲ್ಲ ಫೇಸ್ಗಳೇ ಅದು. ಸೆಲ್ಫ್ ಹೆಲ್ಪ್ books ಒಂದು ಫೇಸೇ.
ಹಾ, ಸೆಲ್ಫ್ ಹೆಲ್ಪ್ books one full phase ಆಯ್ತು.
ಹ್ಮ್.
ಸೆಲ್ಫ್ ಹೆಲ್ಪ್ ಬುಕ್ ಆದ್ಮೇಲಿಂದ I shifted to non fiction.
ಹ್ಮ್.
ಈ ಬ್ಲಿಂಕ್ ಬ್ಲಿಂಕ್ ಆಯ್ತು, ಆಂಟಿ ಫ್ರೆಜಲ್ ಆಯ್ತು, ಆ ಥರ like
ಹ್ಮ್. ಹ್ಮ್.
The fountain head ನೀವೇ ಎಲ್ಲ ಕೊಟ್ಟಿದ್ದು ಓದ್ಬೇಕಾದನ್ನ.
ಹಾ Fountainhead is one book I really like, like very rare fiction read, but ಆ ಥರ ಲೈಕ್ ಸೊ ಅಲ್ಲಿಂದ I get like lot of ideas about how to do my work.
hmm. okay. hmm. hmm. hmm.
ಬುಕ್ಗಳು ಏನು ಅಂದ್ರೆ ಪ್ರವೋಕ್ ಮಾಡುತ್ತೆ, ಐಡಿಯಾಸ್ ಕೊಡುತ್ತೆ ಬೇಸಿಕಲಿ.
ಹ್ಮ್.
ಸೊ ಇದನ್ನ ಇದು ಕಾಫ್ಕಾದೆಲ್ಲ ಓದ್ತಿರ್ಬೇಕಾದ್ರೆ ಅದೊಂದು ಅನ್ಸ್ಬಿಡ್ತು, ನಾನು ಗಂಡ್ಸಾಗ್ ಹುಟ್ಟಿದ್ದೆ ಅಷ್ಟೇ, ನಾನು ದುಡಿಬೇಕು, ಇಲ್ಲಾಂದ್ರೆ ನಾನು ವೇಸ್ಟ್ ಅನ್ನೋದು ಮೆಟಮಾರ್ಫೋಸಿಸ್ ಓದ್ಬೇಕಾದ್ರೆ ಅದು.
ಹ್ಮ್.
<laughs>
ಸೊ ಅದನ್ನ ಅದನ್ನ ಒಂದು ತಗೊಂಡು ನಿಮ್ಗೆ ಎಲ್ಲೋ ಒಂದ್ ಕಡೆ ಇವಾಗಿಲ್ಲ ಅಂತ ಅಂದ್ರುನು, ಕಾಂಟೆಂಟ್ ಇಲ್ಲ ಅಂದ್ರೂ ಬರವಣಿಗೆ ಶೈಲಿ ನೀನ್ ಹಿಂಗೂ ಒಂದು ಸಿಚುಯೇಷನ್ ಎಕ್ಸ್ಪ್ಲೇನ್ ಮಾಡಬಹುದು,
ಮುಂದೆ ಒಂದು ಹೌದು ಹೌದು
ಹ್ಮ್, ಹ್ಮ್.
ನೋಡಬಹುದು. ಬೆಡ್ ಮೇಲೆ ಮಲ್ಕೊಂಡಿದ್ದೆ, ಯಾರು ಅವತ್ತು ನಾನು ನೋಡಕ್ ಬರ್ಲಿಲ್ಲ ಅನ್ನೋದನ್ನ ಅವ್ರು ಹೆಂಗ್ ಎಕ್ಸ್ಪ್ಲೇನ್ ಮಾಡ್ತಾರೆ ಅನ್ನೋದು ನನಗೆಲ್ಲೋ ಬೇರೆ ಒಂದ್ ಯಾವತ್ತೋ ಒಂದ್ ಕಡೆ ಹೆಲ್ಪ್ ಆಗತ್ತೆ ಅದು.
ಹ್ಮ್.
ಸೊ ಓದಿದ್ರೆ ಒಳ್ಳೇದು, ಓದಿದ್ರೆ it's better.
ರೈಟ್. ಹ್ಮ್.
Correct, ಬರೆದ್ರೆ ಇನ್ನೂ ಒಳ್ಳೇದು.
ಹ್ಮ್.
ವಸುಧೇಂದ್ರ ಅವ್ರು ನನ್ಗೊಂದ್ಸಲ ಹೇಳಿದ್ದೇನು ಅಂತ ಮಾತಾಡ್ತಿರ್ಬೇಕಾದ್ರೆ, ನೀನು ಒಂದು ಪೇಜ್ ಬರೀತೀಯ ಅಂದ್ರೆ ಹತ್ತು ಪೇಜ್ ಓದಿರ್ಬೇಕು ಅಂತ.
ಹ್ಮ್. ಓದ್ಬೇಕು, ಹೌದು.
So they believe in that.
You have to create.